ಹೆಲೋ ಸ್ನೇಹಿತರೆ, ಛಾವ ಚಿತ್ರದ ನಂತರ ಎಲ್ಲೆಲ್ಲೂ ಕೇಳಿ ಬರ್ತಾ ಇರೋ ಹೆಸರಂದರೆ ಅದು ಸಂಭಾಜಿ ಮಹಾರಾಜರದ್ದು. ಇದಕ್ಕಿಂತ ಮುಂಚೆ ಸಂಭಾಜಿಯ ಬಗೆಗೆ ಕೆಲವೊಂದು ಕಡೆಗಳಲ್ಲಿ ಬಿಟ್ಟರೆ ಬೇರೆ ಯಾರಿಗೂ ಕೂಡ ಅಷ್ಟಾಗಿ ತಿಳಿದಿರಲಿಲ್ಲ. ಆದರೆ ಯಾವಾಗ ಸಂಭಾಜಿಯ ಸಿನಿಮಾ ಬಂದಿತೋ ಆಗ ಪ್ರತಿಯೊಬ್ಬರಿಗೂ ಕೂಡ ಸಂಭಾಜಿಯ ಬಗೆಗೆ ತಿಳಿಯಲಾರಂಭಿಸಿತ್ತು. ಈ ರೀತಿ ಎಲ್ಲೆಡೆ ರಾಜ ಸಂಭಾಜಿಯ ಹೆಸರು ಕೇಳಿ ಬರಬೇಕೆಂದರೆ ಏನಾದರೂ ಸಾಧನೆ ಮಾಡಿರಲೇಬೇಕಲ್ವೇ? ಹಾಗಾದರೆ ಬನ್ನಿ, ಸಂಭಾಜಿ ಯಾರು ಅಂತ ತಿಳಿದುಕೊಳ್ಳೋಣ. ಮರಾಠ ಸಾಮ್ರಾಜ್ಯದ ಸ್ಥಾಪಕರಾದಂತಹ ಛತ್ರಪತಿ ಶಿವಾಜಿ ಮಹಾರಾಜರ ಹಿರಿಯ ಪತ್ನಿ ಸಾಯಿಬಾಯಿಯವರ ಹಿರಿಯ ಮಗನೇ ಸಂಭಾಜಿ. ಸಂಭಾಜಿಯು ಎರಡು ವರ್ಷದ ಮಗುವಿರುವಾಗಲೇ ಸಂಭಾಜಿಯ ತಾಯಿ ಸಾಯಿಬಾಯಿಯವರು ತೀರಿಕೊಳ್ತಾರೆ. ನಂತರ ಬಾಲಕ ಸಂಭಾಜಿಯು ತನ್ನ ಅಜ್ಜಿ ಜೀಜಾಬಾಯಿಯ ಆಶ್ರಯದಲ್ಲಿಯೇ ಬೆಳೆಯುತ್ತಾನೆ. ಇದರ ನಡುವೆ ಶಿವಾಜಿ ಮತ್ತು ಮೊಘಲರ ನಡುವಿನ ಯುದ್ಧದಲ್ಲಿ ಶಿವಾಜಿಗೆ ಹಿನ್ನಡೆಯಾಗಿ ತನ್ನ ಒಂಬತ್ತು ವರ್ಷದ ಮಗನನ್ನು ಮೊಘಲರಿಗೆ ರಾಜಕೀಯ ಒತ್ತೆಯಾಳಾಗಿ ಒಪ್ಪಿಸುತ್ತಾರೆ. ನಂತರ ಒಮ್ಮೆ ಶಿವಾಜಿಯನ್ನು ಔರಂಗಜೇಬ ಮೋಸದಿಂದ ಬಂಧಿಸ್ತಾನೆ. ಅಷ್ಟೊತ್ತಿಗೆ ಶಿವಾಜಿಯ ಮಗ ಸಂಭಾಜಿ ಔರಂಗಜೇಬನ ಬಳಿ ಕಮಾಂಡರ್ ಆಗಿ ಕೆಲಸ ಕೂಡ ಮಾಡ್ತಿರ್ತಾರೆ. ನಂತರ ಅಲ್ಲಿಂದ ಶಿವಾಜಿ ಮತ್ತು ಮಗ ಸಂಭಾಜಿ ಹೇಗೋ ತಪ್ಪಿಸಿಕೊಂಡು ತಮ್ಮ ಅರಮನೆಗೆ ಹಿಂದಿರುಗ್ತಾರೆ. ಬಂದಿದ ನಂತರ ಸಂಭಾಜಿಯ ಮದುವೆ ನಡೆಯುತ್ತೆ. ಸಂಭಾಜಿಯ ಪತ್ನಿಯ ಹೆಸರು ಯೇಸುಬಾಯಿ. ಎಲ್ಲವೂ ಕೂಡ ಚೆನ್ನಾಗಿಯೇ ಇರುವ ಸಮಯದಲ್ಲಿಯೇ ಸಂಭಾಜಿ ರಾಜ್ಯಭಾರವನ್ನು ಮಾಡುತ್ತಾ ಅತ್ಯುತ್ತಮ ರಾಜನೆಂಬ ಹೆಗ್ಗಳಿಕೆಗೂ ಕೂಡ ಪಾತ್ರವಾಗಿರ್ತಾರೆ. ಇಂತಹ ಸಂದರ್ಭದಲ್ಲಿಯೇ ಸಂಭಾಜಿಯ ಜೊತೆಗಿದ್ದಂತಹ ಕೆಲ ನಾಡದ್ರೋಹಿಗಳು ಮೊಘಲರ ಜೊತೆಗೂಡಿ ಸಂಭಾಜಿಯನ್ನು ಬಂಧಿಸುವಲ್ಲಿ ಯಶಸ್ವಿಯಾಗ್ತಾರೆ. ಫೆಬ್ರವರಿ ಒಂದು ಸಾವಿರದ ಆರುನೂರ ಎಂಬತ್ತ ಒಂಬತ್ತರಂದು ಔರಂಗಜೇಬನು ಅವನನ್ನು ಮೋಸದಿಂದ ಸೆರೆ ಹಿಡಿತಾನೆ ಮತ್ತು ಹಲವಾರು ದಿನಗಳವರೆಗೆ ಸಂಭಾಜಿಗೆ ಕಿರುಕುಳವನ್ನು ಕೂಡ ನೀಡ್ತಾನೆ. ಈತ ನೀಡಿದ ಕಿರುಕುಳಗಳು ಒಂದೆರಡೇನೂ ಆಗಿರಲಿಲ್ಲ. ಅತ್ಯಂತ ಅಮಾನುಷ ರೀತಿಯಲ್ಲಿ ನಡೆಸಿಕೊಂಡಿದ್ದಲ್ಲದೆ ಸಂಭಾಜಿಯ ಚರ್ಮವನ್ನು ಸುಲಿದು ಉಗುರುಗಳನ್ನು ಕಿತ್ತು ಈ ರೀತಿ ಅತೀ ಕೆಟ್ಟದಾಗಿ ನಡೆಸ್ಕೊಂಡಿರ್ತಾನೆ. ನಂತರ ಈ ಎಲ್ಲ ಕಿರುಕುಳಗಳಿಂದ ಪಾರಾಗಬೇಕೆಂದರೆ ಸಂಭಾಜಿಯ ಎಲ್ಲ ಆಸ್ತಿ ಮತ್ತು ರಾಜಕೋಟೆಗಳನ್ನು ಔರಂಗಜೇಬನಿಗೆ ನೀಡುವುದರ ಜೊತೆಗೆ ಆತ ಇಸ್ಲಾಂ ಧರ್ಮಕ್ಕೆ ಮತಾಂತರವಾಗಬೇಕು ಅಂತ ಕೂಡ ಒತ್ತಾಯವನ್ನು ಮಾಡ್ತಾನೆ. ಆದರೆ ಸಂಭಾಜಿ ಮಹಾರಾಜರು ಯಾವುದೇ ಕಾರಣಕ್ಕೂ ತನ್ನ ದೇವರು, ದೇಶ ಮತ್ತು ಧರ್ಮವನ್ನು ಬಿಡಲು ಒಪ್ಪಿಕೊಳ್ಳಲಿಲ್ಲ. ತನ್ನ ಧರ್ಮವನ್ನು ರಕ್ಷಿಸಲು ಸಾವನ್ನು ಎದುರಿಸುವಲ್ಲಿನ ಅದ್ಭುತ ಧೈರ್ಯ ಮಹಾರಾಜ ಸಂಭಾಜಿಯವರಿಗಿರುತ್ತೆ. ಇದರಿಂದ ಕೋಪಗೊಂಡು ಕೆರಳಿದಂತಹ ಔರಂಗಜೇಬನು ಇನ್ನೂ ಅತ್ಯಂತ ಭಯಾನಕವಾಗಿ ಸಂಭಾಜಿಗೆ ಶಿಕ್ಷೆಗಳನ್ನು ಕೊಡ್ತಾ ಹೋಗ್ತಾನೆ. ನಂತರ ಮಾರ್ಚ್ ಹನ್ನೊಂದು ಸಾವಿರದ ಆರುನೂರ ಎಂಬತ್ತ ಒಂಬತ್ತರಂದು ಸಂಭಾಜಿಯನ್ನು ಗಲ್ಲಿಗೇರಿಸಲಾಗುತ್ತೆ. ಆಗ ಸಂಭಾಜಿಗೆ ಕೇವಲ ಮೂವತ್ತ ಎರಡು ವರ್ಷ ಆಗಿರುತ್ತೆ ಅಷ್ಟೇ.
ಸ್ನೇಹಿತರೆ, ಶೌರ್ಯ ಮತ್ತು ಧೈರ್ಯಕ್ಕೆ ಹೆಸರುವಾಸಿಯಾದಂತಹ ಸಂಭಾಜಿಯ ಬಗೆಗೆ ಯಾರಿಗೂ ಕೂಡ ತಿಳಿಯದಿರಲು ಕಾರಣವೂ ಕೂಡ ಇದೆ ಸ್ನೇಹಿತರೆ. ಯಾಕಂದರೆ ಆಗಿನ ಕಾಲದಲ್ಲಿ ಈಗಿನಂತೆ ಯಾವುದೇ ರೀತಿಯ ಸೋಷಿಯಲ್ ಮೀಡಿಯಾಗಳಾಗಲಿ ಅಥವಾ ಮತ್ತೊಂದಾಗಲಿ ಇರಲಿಲ್ಲ. ಒಬ್ಬ ವ್ಯಕ್ತಿಯ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಪಠ್ಯಪುಸ್ತಕಗಳನ್ನೇ ಓದಬೇಕಿತ್ತು. ಆದರೆ ಪಠ್ಯಪುಸ್ತಕಗಳಲ್ಲಿ ಸಂಭಾಜಿಯ ಬಗೆಗೆ ಎಲ್ಲೂ ಕೂಡ ಅಂತಹ ಉಲ್ಲೇಖಗಳು ಇರಲಿಲ್ಲ. ಅಷ್ಟೇ ಏಕೆ, ಸಂಭಾಜಿ ಶಿವಾಜಿ ಮಹಾರಾಜರ ಮಗ ಅಂತಾನೆ ಅದೆಷ್ಟೋ ಜನಕ್ಕೆ ಗೊತ್ತೇ ಇರಲಿಲ್ಲ ಸ್ನೇಹಿತರೆ. ಆದರೆ ಈಗ ಕಾಲ ಬದಲಾಗಿದೆ. ಸೋಷಿಯಲ್ ಮೀಡಿಯಾ ಯುಗದಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ. ಇದೀಗ ಛಾವಾ ಸಿನಿಮಾ ಬಿಡುಗಡೆಯಾಗಿ ಆ ಸಿನಿಮಾದಲ್ಲಿ ಛತ್ರಪತಿ ಸಂಭಾಜಿ ಮಹಾರಾಜರ ಬಗೆಗೆ ತಿಳಿದುಕೊಂಡ ನಂತರ ಅನೇಕ ಜನರು ಸಂಭಾಜಿಯ ಕಥೆಯನ್ನು ಪಠ್ಯಪುಸ್ತಕಗಳಲ್ಲಿ ಅಳವಡಿಸಲು ಒತ್ತಾಯ ಮಾಡ್ತಾ ಇದ್ದಾರೆ. ಶಾಲೆಗಳಲ್ಲಿ ಪಠ್ಯಪುಸ್ತಕಗಳಿಗೆ ಸಂಭಾಜಿಯ ಕತೆ ಸೇರಿಸುವುದರಿಂದ ತನ್ನ ಧರ್ಮ ಹಾಗೂ ದೇಶಕ್ಕಾಗಿ ಪ್ರಾಣವನ್ನೇ ಬಿಟ್ಟಂತಹ ವೀರ ಸೇನಾನಿ ಸಿಂಹದ ಮರಿ ಸಂಭಾಜಿ ಮಹಾರಾಜರ ಅದ್ಭುತ ಧೈರ್ಯ ಹಾಗೂ ಧರ್ಮನಿಷ್ಠೆ ಎಲ್ಲರ ಹೃದಯದಲ್ಲಿ ನೆಲೆಸಿ ಪ್ರತಿ ವಿದ್ಯಾರ್ಥಿಗೂ ಕೂಡ ಸಂಭಾಜಿ ಮಹಾರಾಜರ ಬಗೆಗೆ ತಿಳಿಯಪಡಿಸಬೇಕೆಂಬುದು ಅನೇಕರ ಆಗ್ರಹವಾಗಿದೆ. ಕೇವಲ ಮಹಾರಾಷ್ಟ್ರದಲ್ಲಿ ಮಾತ್ರ ಸಂಭಾಜಿ ಮಹಾರಾಜರ ಬಗೆಗೆ ತಿಳಿದಿತ್ತು. ಆದರೆ ಇದೀಗ ಛಾವಾ ಚಿತ್ರ ಬಿಡುಗಡೆಯಾದ ನಂತರ ಚಿಕ್ಕ ಮಕ್ಕಳಿಂದ ಹಿಡಿದು ದೇಶದ ಮೂಲೆ ಮೂಲೆಯಲ್ಲಿಯೂ ಕೂಡ ರಾಜ ಸಂಭಾಜಿ ಮಹಾರಾಜರ ಧೈರ್ಯ ಹಾಗೂ ಶೌರ್ಯಗಳನ್ನು ಕೊಂಡಾಡುತ್ತಿದ್ದಾರೆ ಮತ್ತು ಔರಂಗಜೇಬನ ವಿಧಾನಗಳಿಗೆ ಬಲಿಯಾಗಲು ನಿರಾಕರಿಸಿದ್ದನ್ನು ಇಂದಿಗೂ ಸಹ ಮಹಾರಾಷ್ಟ್ರದ ಜನತೆ ಗೌರವಿಸ್ತಾ ಇದ್ದಾರೆ. ತನ್ನ ದೇಶ ಹಾಗೂ ಧರ್ಮಕ್ಕಾಗಿ ತನ್ನ ಪ್ರಾಣವನ್ನೇ ತ್ಯಾಗ ಮಾಡಿದಂತಹ ಸಂಭಾಜಿ ಮಹಾರಾಜರ ಧೈರ್ಯ ಶೌರ್ಯಗಳನ್ನು ಪ್ರತಿಯೊಬ್ಬರೂ ಕೂಡ ಈ ಒಂದು ಸಿನಿಮಾದಲ್ಲಿ ಮೆಚ್ಚಿಕೊಂಡಿದ್ದಾರೆ ಸ್ನೇಹಿತರೆ.